ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಒಂದು ಜೀತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಪೆಟ್ರೋಲ್ ವೆಹಿಕಲ್ ಕಳಿಸ್ಕೊಟ್ಟೆ ಜೀತ.
ಪೆಟ್ರೋಲ್ ಇದು? ಮಾಡಲ್ ಎಷ್ಟಣ್ಣ?
ಸರ್, ಎರಡು ಸಾವಿರದ ಇಪ್ಪತ್ತೊಂದು, ಹನ್ನೊಂದನೇ ತಿಂಗಳು.
ಇಪ್ಪತ್ತು ಹನ್ನೊಂದು.
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಫಸ್ಟ್ನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿ.
ಕ್ಲಿಯರ್ ಆಗಿದೆಯಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂವತ್ತ್ನಾಲ್ಕು ಸಾವಿರ ಹೊಡಿದೆ ಸರ್.
ಅಷ್ಟೇ ನೋಡಿರೋದು?
ಅಷ್ಟೇ ಹೊಡಿದೆ.
ಪೆಟ್ರೋಲ್ ಗಾಡಿ, ಇಂಜಿನ್ ಎಲ್ಲ ಚೆನ್ನಾಗಿರುತ್ತಲ್ಲ?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಸಿಂಗಲ್ ಹ್ಯಾಂಡ್ಲು.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಏನಿಲ್ಲ ಸರ್.
ಎಕ್ಸ್ಟ್ರಾ ಏನು ಮಾಡಿಸಿಲ್ವಾ? ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಏ ಏನಿಲ್ಲ, ಏನಿಲ್ಲ ಸರ್.
ಹತ್ರ ಏನು ಹಾಕ್ಸಿಲ್ಲ?
ಇಲ್ಲ ಸರ್.
ಹ್ಞೂ ಹ್ಞೂ ಇದು ಪೆಟ್ರೋಲ್ ಎಷ್ಟು ಬರ್ತದೆ ಮೈಲೇಜ್?
ಸರ್, ಲೋಕಲೆಲ್ಲ ಹದಿನೆಂಟು ಕೊಡುತ್ತೆ ಸರ್, ಲಾಂಗೆಲ್ಲ ಇಲ್ಲ ಇಪ್ಪತ್ತೆರಡು ಕೊಡುತ್ತೆ.
ಲಾಂಗ್ ಇಪ್ಪತ್ತೆರಡು, ಲೋಕಲ್ ಹದಿನೆಂಟು ಪೆಟ್ರೋಲು.
ಹಾಂ, ಹೌದು ಸರ್.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಹಿಂದ್ಗಡೆ ಎರಡು ಹೊಸವು.
ಹಾಂ.
ಸ್ಟೆಪ್ನಿ ಯೂಸ್ ಮಾಡಿಲ್ಲ.
ಹ್ಞೂ
ಫ್ರಂಟು ಫಿಫ್ಟಿ ಪರ್ಸೆಂಟ್ ಇದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿದು?
ಇದು ಬೆಂಗಳೂರು ಸರ್, ಕಡಬಗೆರೆ.
ಕಡುಬ್ಗೆರೆ ಅಂತನಾ?
ಹಾಂ ಸರ್.
ಬೆಂಗಳೂರು.
ಬೆಂಗಳೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎರಡು ಇಪ್ಪತ್ತು ಹೇಳ್ತಾ ಇದೀನಿ, ನಿಮ್ಮ ಕಡೆಯಿಂದ ಬಂದು ನೆಗೋಷಿಯಬಲ್ ಮಾಡ್ಕೊಡ್ತೀನಿ, ಎರಡು ರೌಂಡ್ ಫಿಗರ್ ಮಾಡ್ಕೊಡ್ತೀನಿ.
ಎರಡು ಇಪ್ಪತ್ತು ಎರಡು ಇಪ್ಪತ್ತು ಹೇಳ್ತಿದ್ದೀರಾ? ಮಾಡಲ್ ಎಷ್ಟಂದ್ರಿ?
ಎರಡು ಇಪ್ಪತ್ತು ಹೇಳ್ತೀನಿ. ಎರಡು ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದರ ಮಾಡಲು?
ಹೌದು ಸರ್.
ಪೆಟ್ರೋಲ್ ಇದು?
ಹೌದು ಸರ್.
ಸಿಂಗಲ್ ಓನರ್ ಅಲ್ಲ?
ಹೌದು ಸರ್.
ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಎರಡು ಇಪ್ಪತ್ತು ಹೇಳ್ತೀನಿ, ನಿಮ್ಮ ಕಡೆಯಿಂದ ಬಂದು ನೆಗೋಷಿಯಬಲ್ ಮಾಡಿ.
ಹ್ಞೂ ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಗಾಡಿ ಇದು?
ಒಂದು ಎರಡು ಲಕ್ಷ ರೌಂಡ್ ಮಾಡ್ಕೊಡ್ತೀನಿ ಸರ್.
ಎರಡು ಲಕ್ಷಕ್ಕಾ?
ಹಾಂ ಸರ್.
ಎರಡು ಲಕ್ಷ ರೌಂಡ್ ಫಿಗರ್ ಕೊಡ್ತೀರಾ?
ಹಾಂ, ರೌಂಡ್ ಫಿಗರ್ ಕೊಡಿ.
ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಎರಡು ಲಕ್ಷಕ್ಕೆ ಮಾಡ್ಕೊಡಿ.
Okay sir, okay.